ನಮಸ್ಕಾರ. ನಿಮಗೆಲ್ಲರಿಗೂ ತಿಳಿದ ಹಾಗೆ ತೆಂಕುತಿಟ್ಟಿನ yakshagana ದ ಮದ್ಲೆಗಾರ ಇರಲಿ, ಚೆಂಡೆ ಬಾರಿಸೋರಿರಲಿ, ಹೇಳೋದು ಮದ್ಲೆಗಾರರೇ ಅಂತ. ಆದರೆ ಚೆಂಡೆ ನರಸಿಂಹಭಟ್ರು ಎಂಬ ಪ್ರಯೋಗದ ನಂತರವೇ ಒಂದು ಚೆಂಡೆಯ ಹಿರಿತನ ನಮ್ಮ ತೆಂಕುತಿಟ್ಟಿನಲ್ಲಿ ಗೊತ್ತಾದ್ದು. ಬಹುಶಃ ಇದರ ಕ್ರಾಂತಿ ಪುರುಷವಾಗಿ ಆರಂಭಿಸಿದವರು ಕುದುರೆಕೋಲ್ ರಾಮಭಟ್ರು. ಅವರ ಜೊತೆಯಲ್ಲೇ ಸಾಕಷ್ಟು ಪಳಗಿದಂತಹ ನರಸಿಂಹಭಟ್ರು ಮಣಿಸ್ವರಗಳು ಇತ್ಯಾದಿಗಳನ್ನೆಲ್ಲ ಬೆಳವಣಿಗೆಗೆ ತಂದಂಥ ಒಬ್ಬ ಮಹಾನ್ ಕಲಾವಿದ. ಬಹುಶಃ ಹಿಂದಿನ ಎಲ್ಲ ಹಿಮ್ಮೇಳ ಕಲಾವಿದರು ಹಾಗೆ ಇದ್ದರೇನೋ, ಯಾವುದೋ ಒಂದು ವಿಭಾಗದಲ್ಲಿ ಅವರು ಪ್ರಭಾವಿಗಳಾಗಿ ಹೆಚ್ಚು ಕಾಣಿಸಿಕೊಂಡರು, ಎಲ್ಲ ವಿಭಾಗದ ಜ್ಞಾನವೂ ಇತ್ತು. ನಾನೀಗ ಕೇವಲ ನರಸಿಂಹಭಟ್ರ ಬಗ್ಗೆ ಹೇಳುವುದು, ಅವರಿಗೆ ನೃತ್ಯ ಗೊತ್ತಿತ್ತು, ಅಶೋಕ ಭಟ್ರು ಹೇಳಿದ ಹಾಗೆ ವರ್ಣಗಾರಿಕೆ ಗೊತ್ತಿತ್ತು, ಹಾಡುಗಾರಿಕೆ ಗೊತ್ತಿತ್ತು, ಚೆಂಡೆ ಮದ್ದಲೆ ಗೊತ್ತಿತ್ತು, yakshagana ದ ಪೂರ್ಣಾಂಗ. ನಾನೇ ನರಸಿಂಹಭಟ್ರ ಭಾಗವತಿಗೆಯನ್ನು ಕೇಳಿದವನು. ಅದೇ ರೀತಿ ನರಸಿಂಹಭಟ್ರು ಬೇರೆಯವರಿಗೆ ವರ್ಣಗಾರಿಕೆ, ಹೆಜ್ಜೆಗಾರಿಕೆಯನ್ನು ಕಲಿಸಿದ್ದನ್ನು ನಾನು ನೋಡಿದವನು. ಎಷ್ಟು ಬಿಟ್ಟು yakshagana ಕಲಾಕೇಂದ್ರ Dharmasthala ದಲ್ಲಿ ಆರಂಭವಾದಂಥ ದಿಶೆಯಲ್ಲಿ ಸ್ವಲ್ಪ ಬಡ್ಡು ನಾಟ್ಯದಿಂದ ಕಷ್ಟ ಬರ್ತಾ ಇದ್ದಂಥ ಕಲಾವಿದರಿಗೆ ಇಕೋ ಹೀಗೆ ಮಾಡು, ಶುದ್ಧವಾಗ್ತದೆ ಎಂಬುದಾಗಿ ನರಸಿಂಹಭಟ್ರು ಹೇಳಿಕೊಟ್ಟಿದ್ದಾರೆ ಅಂತ ಕೆಲವು ಜನ ಕಲಾವಿದರು ಹೇಳುವುದನ್ನು ಕೂಡ ನಾನು ಕೇಳಿದ್ದೇನೆ. ಇನ್ನು ಅವರ ಕಲಾಜೀವನದ ಬಗ್ಗೆ ಧಾರಾಳವಾಗಿ ಅಶೋಕ ಭಟ್ರು ಹೇಳಿದ್ದಾರೆ, ಉಳಿದವರಿಗೂ ಗೊತ್ತಿದೆ. ಆದರೆ ವೈಯಕ್ತಿಕವಾಗಿ ನರಸಿಂಹಭಟ್ರು ಕೇವಲ ಚೆಂಡೆ ಮದ್ಲೆಗಾರರು. ಇದನ್ನು ಕೇಳಿದರೆ ನಮ್ಮ ವಿಟ್ಲ ಸೀಮೆಯ ಗುರಿಕಾರರವರು. Dharmasthala ದಲ್ಲಿ ಆಗಲಿ, ಕಟೀಲ್ನಲ್ಲಿ ಆಗಲಿ, ನಮ್ಮ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಲಿ ಗುರಿಕಾರರೇ ಅಂತ ಮೊತ್ತ ಮೊದಲಾಗಿ ಕರೆಯುವುದು ನೆಡ್ಲೆಯವರು. ಏನೋ ಆರ್ಥಿಕ ಕಾರಣವೋ ಇನ್ನೊಂದು ನೆಡ್ಲೆ ಆಸ್ತಿಯನ್ನು ನರಸಿಂಹಭಟ್ರು ಮಾರಬೇಕಾಗಿ ಬಂತು, ಬೇರೆ ಕಡೆ ಹೋದರು, ಅದನ್ನು ಇನ್ಯಾರೋ ತೆಕ್ಕೊಂಡ್ರು, ಯಾವುದೋ ಕಾರಣದಿಂದ ಬೇರೆಯವರಿಗೆ ಗುರಿಕಾರಿಕೆಗೆ ಹಕ್ಕಾಯಿತು. ಆದರೆ ಗುರಿಕಾರಿಕೆಯ ಆ ಒಂದು ಹಿರಿತನ, ಅದಕ್ಕೆ ಬೇಕಾದಂಥ ಔಚಿತ್ಯಪೂರ್ಣ ನಡೆ, ಇದನ್ನೆಲ್ಲ ತಿಳಿದಂಥ ಮಹಾಕ್ಷೇತ್ರಗಳು Dharmasthala, ಕಟೀಲು, ವಿಟ್ಲ, ಇಲ್ಲೆಲ್ಲವೂ ಗುರಿಕಾರರು ಎಂಬುದಾಗಿ ಗುರುತಿಸಲ್ಪಟ್ಟದ್ದು ನರಸಿಂಹಭಟ್ರು ಮಾತ್ರ. ಅವರ ವೈಯಕ್ತಿಕ ಜೀವನದಲ್ಲಿ ಹೇಳೋದಿದ್ದರೆ ಬಹುಶಃ ಅವರ ಸಂಸಾರಕ್ಕೆ ಹೆಚ್ಚು ತಲೆ ಹಾಕಲಿಕ್ಕೆ ಅವರಿಗೆ ಆಗಲಿಲ್ಲ. ಅವರು ಅವರನ್ನೇ yakshagana ಕ್ಕಾಗಿ ಮುಡಿಪಾಗಿಟ್ಟವರು. ಆದರೆ ಕಲಾದೇವಿ ಅವರ ಮಕ್ಕಳನ್ನು ಅನುಗ್ರಹಿಸಿದ್ದಾರೆ. ಇಂಥ ಎರಡೇ ಎರಡು ವ್ಯಕ್ತಿಯನ್ನು ನಾನು ಕೊಡೋದು, ಒಂದು ಅಗರಿ ಶ್ರೀನಿವಾಸ ಭಾಗವತರು, ಒಂದು ನೆಡ್ಲೆ ನರಸಿಂಹಭಟ್ರು. ಇವರು ಕಲೆಗಾಗಿ ತನ್ನನ್ನು ಮಾರಿದವರು.
ಅಂಥವರ ಸಂಸಾರ ಇವತ್ತು ಲಕ್ಷ ಕೋಟಿಯಲ್ಲಿ ಮೆರೆಯುವಂಥವರಾಗಿದ್ದಾರೆ ಅಂತ ಹೇಳಿದರೆ ಅದು ಕಲಾಮಾತೆ ಈ ಕುಟುಂಬಗಳನ್ನು ಅನುಗ್ರಹಿಸಿದ್ದು ಎಂಬುದಾಗಿ ನಾನು ತಿಳಿತೇನೆ. ಇನ್ನು ಕೊನೆಯದಾಗಿ yakshagana ಅರ್ಥಗಾರಿಕೆಯ ವಿಮರ್ಶೆಯಲ್ಲಿ ಹೇಗೆ ನರಸಿಂಹಭಟ್ರು ಅನ್ನೋದಕ್ಕೂ ಒಂದು ಸಣ್ಣ ಸೂಚನೆಯನ್ನು ನಾನು ಕೊಡ್ತೇನೆ. ಅವರು ಚೆಂಡೆ ಮದ್ದಲೆ ಬಾರಿಸದೇ ಇದ್ದಾಗ, ಆವಾಗೆಲ್ಲ ಇಂಥ ಕುರ್ಚಿಗಳಿರಲಿಲ್ಲ, ಬೆಂಚುಗಳು 10-20 ಬೆಂಚುಗಳಿದ್ದರೆ ನಡೂ ಬೆಂಚಿನಲ್ಲಿ ನರಸಿಂಹಭಟ್ರು ಕೂತರು. ತಾಳಮದ್ದಲೆ ಒಳ್ಳೆಯದಾಗ್ತದೆ ಅಂದರೆ ಅರ್ಥಗಾರಿಕೆಯ ಮೇಲೆ ಅಷ್ಟು ಜ್ಞಾನ ಇತ್ತು ಅವರಿಗೆ. ತಾಳಮದ್ದಲೆ ಒಳ್ಳೆಯದಾಗ್ತಾ ಇದೆ ಅಂತ ಹೇಳಿದರೆ ಅವರು ಮುಂದೆ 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 ಬಂದು ಎದುರಿನ ಬೆಂಚಿಗೆ ಮುಟ್ಟಿಯಾರು ನರಸಿಂಹಭಟ್ರು. ಇಲ್ಲ ತಾಳಮದ್ದಲೆ ಕೇಳುವಂಥದ್ದಲ್ಲ ಅಂದರೆ ನರಸಿಂಹಭಟ್ರು ಹಿಂದಿನ ಬೆಂಚಿಗೆ ಮುಟ್ಟಿ ಅಲ್ಲಿಂದ ಎದ್ದು ಹೋದರು. ಅಂತಹ ತಾಳಮದ್ದಲೆ ವಿಮರ್ಶಕ ಕೂಡ ನರಸಿಂಹಭಟ್ರಾಗಿದ್ದರು. ಕೊನೆಯ ಕಾಲದಲ್ಲಿ ಮನೆಯಲ್ಲೇ ಇದ್ದರು. ಮೊಮ್ಮಗನಿಗಾದರೂ ಚೆಂಡೆ ಮದ್ದಲೆಯನ್ನು ಕಲಿಸ್ತಾ ಇದ್ದರು. ಅವರ ಎಯ್ಯಾಡಿಯ ಮನೆಗೆಲ್ಲ ನಾನು ಹೋಗಿದ್ದೆ. ಆವಾಗಲೂ ಕೂಡ ಅವರ ಯೌವನದಲ್ಲಿ ಹೇಗೆ ನಮ್ಮನ್ನೆಲ್ಲ ಪ್ರೀತಿಯಿಂದ ನೋಡಿದ್ದಾರೋ ಅದೇ ಪ್ರೀತಿಯಿಂದ ಕಂಡಂತಹ ನರಸಿಂಹಭಟ್ರು yakshaganada ಒಬ್ಬ ಲೋಕಪುರುಷ. ಅವರಿಗೆ ನಮೋ ನಮಃ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.